ಸದೃಢ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ಪ್ರತಿನಿತ್ಯ ಕೆಲ ಸಮಯವಾದರೂ ಯೋಗ ಮಾಡಿ ಎಂದು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ ಕಾಶಪ್ಪನವರ್ ಕರೆ ಕೊಟ್ಟರು. ಶುಕ್ರವಾರದಂದು ಇಲ್ಲಿನ ವೀರಮಣಿ ಕ್ರೀಡಾಂಗಣದಲ್ಲಿ ತಹಸೀಲ್ದಾರ್ ಕಚೇರಿ, ತಾಲೂಕು ಪಂಚಾಯಿತಿ, ತಾಲೂಕು ಆಡಳಿತ, ನಗರಸಭೆ, ಶಿಕ್ಷಣ ಇಲಾಖೆ ಮತ್ತು ಶ್ರೀ ವಿಜಯ ಮಹಾಂತೇಶ ವಿದ್ಯಾವರ್ಧಕ ಸಂಘದ ವತಿಯಿಂದ ನಡೆದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಯೋಗಿ ಮುನಿವರ್ಯಗಳ ಕಾಲದಿಂದಲೂ ಈ ನಾಡಿನಲ್ಲಿ ಯೋಗ ಇತ್ತು. ಅಂದಿನ ಜನರು ಇದರಿಂದಲೇ ತಮ್ಮ ಆರೋಗ್ಯವನ್ನ ಉತ್ತಮವಾಗಿ ಕಾಪಾಡಿಕೊಂಡು ಬಂದಿದ್ದರು ಎಂಬ ಸತ್ಯವನ್ನ ನಾವ್ಯಾರೂ ಮರೆತಿಲ್ಲ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ತಹಸೀಲ್ದಾರ್ ಸತೀಶ್ ಕೂಡಲಗಿ, ಉಪ ತಹಸೀಲ್ದಾರ್ ಈಶ್ವರ್ ಗಡ್ಡಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಮುರಳಿ ದೇಶಪಾಂಡೆ, ಸಂಘದ ವೈಸ್ ಚೇರ್ಮನ್ ಅರುಣ್ ಬಿಜ್ಜಲ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಸ್ಮಿನ್ ಕಿಲ್ಲೇದಾರ್, ಯೋಗ ಗುರು ಸಂಗಮೇಶ್ ಬಂಡ್ರಗಲ್ ಆಗಮಿಸಿ ಮಾತನಾಡಿದರು. ಸಾನ್ನಿಧ್ಯವನ್ನ ಗುರು ಮಹಾಂತ ಶ್ರೀಗಳು ವಹಿಸಿ ಮಾತನಾಡಿ, ಜಗತ್ತಿನ ಎಲ್ಲೆಡೆ ಇಂದು ಯೋಗದತ್ತ ಜನರು ವಾಲುತ್ತಿದ್ದಾರೆ, ಅದಕ್ಕೆ ಭಾರತವೇ ಮೂಲ ಕಾರಣ ಎಂದು ಹೇಳಿದರು. ವೇದಿಕೆಯಲ್ಲಿ ಶ್ರೀ ವಿಜಯ ಮಹಾಂತೇಶ ವಿದ್ಯಾವರ್ಧಕ ಸಂಘದ ಆಡಳಿತ ಮಂಡಳಿಯ ಸದಸ್ಯರು ಉಪಸ್ಥಿತರಿದ್ದರು. ನಂತರ ನಗರದ ಎಲ್ಲಾ ಪ್ರಾಥಮಿಕ, ಪ್ರೌಢಶಾಲೆ ಮತ್ತು ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಯೋಗವನ್ನು ಕಲಿಸಿಕೊಡಲಾಯಿತು. ವರದಿಗಾರರು ನಬಿ ಹುಣಚಗಿ, janadhvani news, Ilkal.
ಶುಭಾಶಯಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೋರಕ್ಕೆ ಇಚ್ಛೆ ಪಡ್ತೇನೆ. ಸಮಯ ಆಗಿದೆ, ಯಾಕಂದ್ರೆ ಯೋಗ ಅಂದ್ರೆ ನಮಗೆಲ್ಲ ನಿಮಗೆಲ್ಲ ಒಂದು ಚೈತನ್ಯವನ್ನ, ಒಂದು ಶಕ್ತಿಯನ್ನ ಕೊಡುವಂತ ಇವತ್ತಿನ ಶಕ್ತಿಯಲ್ಲ, ಇದು ಪ್ರಾಚೀನ ಕಾಲದಿಂದ ಬಂದಿರುವಂತ ಒಂದು ದೊಡ್ಡ ಶಕ್ತಿ ಅನ್ನೋ ಮಾತನ್ನ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಪ್ರಾಚೀನ ಕಾಲದಿಂದ ಕೂಡ ಋಗ್ವೇದದಲ್ಲಿ ಕೂಡ ಈ ಒಂದು ಯೋಗವನ್ನ ನಮ್ಮ ಋಷಿ ಮುನಿಗಳು, ಯೋಗಿಗಳು, ಸಾಧು ಸಂತರು ಅನೇಕ ಜನ ಇದನ್ನ ಇವತ್ತು ತಮ್ಮ ಜೀವನ ಒಂದು ಶಿಸ್ತಿಗೆ, ದೈಹಿಕ ಸ್ಥೈರ್ಯಕ್ಕೆ, ಇವತ್ತು ಮಾನಸಿಕ ಸ್ಥಿತಿಯನ್ನು ಕೂಡ ಒಂದು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ಇವತ್ತು ಮುಖ್ಯವಾಗಿ ನಮಗೆ ಅವಶ್ಯಕ ಇರುವಂಥದ್ದು ಯೋಗ, ಯೋಗ, ಯೋಗ. ಯೋಗದಲ್ಲಿ ಇವತ್ತು ನಾನಾ ರೀತಿ ಯೋಗಗಳಿದಾವೆ. ಇವತ್ತು ಆ ಇದ್ದಾಗ ಕೂಡ ಪ್ರಾಚೀನ ಕಾಲದಿಂದ ಬಹುತೇಕ ಸಾಕ್ಷಾತ್ ನಾವೇನು ಶಿವನನ್ನು ನಂಬಿ ಆರಾಧಿಸಿರುವಂತವ್ರು, ಸಾಕ್ಷಾತ್ ಪರಮಾತ್ಮ ಶಿವನು ಕೂಡ ಈ ಯೋಗದಿಂದಲೇ ಒಂದು ಶಕ್ತಿಯನ್ನ ಪ್ರಾಪ್ತವನ್ನು ಮಾಡಿಕೊಂಡು ಇವತ್ತು ನಮಗೆಲ್ಲ ನಿಮಗೆಲ್ಲ ದಾರಿದೀಪ ಆಗಿದ್ದಾರೆ. ಅದರಲ್ಲಿ ಅನೇಕ ದಿಗ್ಗಜರನ್ನ ನೆನೆಯಲೇಬೇಕಾಗುತ್ತೆ. ಇವತ್ತು ಏನು 2014ರಿಂದ ಪ್ರಾರಂಭ ಆದಂತಹ ಈ ಒಂದು ಅಂತಾರಾಷ್ಟ್ರೀಯ ಏನು ಯೋಗ ದಿನಾಚರಣೆಯನ್ನ, ಇದು ಇವತ್ತಿಂದಲ್ಲ, ಸುಮಾರು 9ನೇ ಶತಮಾನದಿಂದ ಬಹುತೇಕ 20ನೇ ಶತಮಾನದಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಯೋಗವನ್ನ ಪರಿಪಾಠವನ್ನ ಹಾಕಿಕೊಟ್ಟಂತವರು ಅದು ನಮ್ಮ ಹೆಮ್ಮೆಯ ಸ್ವಾಮಿ ವಿವೇಕಾನಂದವರು ಅನ್ನೋ ಮಾತನ್ನು ಕೂಡ ನಾವೆಲ್ಲ ಒಪ್ಪಿಕೊಳ್ಳಬೇಕಾಗುತ್ತೆ. ಅಂತ ಒಂದು ಈ ಯೋಗ ದಿನಾಚರಣೆಯನ್ನ ಈಗಾಗಲೇ ನಮ್ಮ ದಂಡಾಧಿಕಾರಿಗಳು ಹೇಳಿದ ಹಾಗೆ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳಿದ ಹಾಗೆ, ನಾವು ದಿನನಿತ್ಯ ನಮ್ಮ ಜೀವನದಲ್ಲಿ ಇವತ್ತು ಯೋಗವನ್ನ ಪರಿಪಾಠವನ್ನು ಮಾಡಿ ಯೋಗವನ್ನ ನಾವೆಲ್ಲರೂ ಒಂದು ದಾರಿ ದೀಪವಾಗಿ ತೆಗೆದುಕೊಂಡ್ರೆ ನಮ್ಮೆಲ್ಲರ ಆರೋಗ್ಯ, ಆರೋಗ್ಯ ಅಷ್ಟಲ್ಲ, ಮಾನಸಿಕ ಸ್ಥಿತಿ, ದೈಹಿಕ ಸ್ಥೈರ್ಯತೆ ಎಲ್ಲವನ್ನ ನಾವು ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನಮಗೆ ನಿಮಗೆ ಗೊತ್ತಿರುವಂತಹ ವಿಷಯ. ಆದ ಕಾರಣ ಬಹುತೇಕ ಇವತ್ತು ಬಹಳ ಹೆಮ್ಮೆ ಪಡುವಂತಹ ವಿಷಯ ಏನಂದ್ರೆ, ಇಷ್ಟೊಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅದರಲ್ಲಿ ನಮ್ಮ ಸಂಗಮೇಶ್ ಬಂಡ್ರಗಲ್ ಅವರು ಇಳಕಲ್ ನಗರದಲ್ಲಿ ಈ ಯೋಗ ಪಾಠಗಳನ್ನ ಇವತ್ತು ನಿರಂತರವಾಗಿ ಪ್ರತಿದಿನ ಪ್ರತಿನಿತ್ಯ ಇವತ್ತು ಈ ಒಂದು ಯೋಗವನ್ನ ಕಲಿಸೋದ್ರ ಮುಖಾಂತರ ಬಹುತೇಕ ಅನೇಕ ಜನ ಇವತ್ತು ಅವರ ಆರೋಗ್ಯ ಸ್ಥಿತಿಗತಿ ಇವತ್ತು ಒಂದು ನಿಯಂತ್ರಣಕ್ಕೆ ಬಂದಿರುವಂತ ಕಾರಣ ಇವತ್ತು ಒಂದು ಯೋಗ ಅನ್ನೋ ಮಾತನ್ನು ಕೂಡ ನಾವು ಹೆಮ್ಮೆಯಿಂದ ಒಪ್ಕೊಳ್ಬೇಕಾಗತ್ತೆ. ಅದು ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಇಳಕಲ್ ತಾಲೂಕಿನಲ್ಲಿ ಇವತ್ತು ಬಹಳಷ್ಟು ಜನ, ಅದು ಯುವಕರಿಂದ ಹಿಡಿದು ಇವತ್ತು ವೃದ್ಧರ ವಯಸ್ಸುವರೆಗೂ ಕೂಡ ಇವತ್ತು ಅನೇಕ ಜನ ಈ ಒಂದು ಯೋಗದಲ್ಲಿ ಪಾಲ್ಗೊಳ್ತಾ ಇರೋದು ನೋಡಿದ್ರೆ ಬಹಳ ಹೆಮ್ಮೆ ಅನ್ಸುತ್ತೆ. ಈ ಒಂದು ಯೋಗ ದಿನದಂದು ಇವತ್ತು ಸಂಪೂರ್ಣವಾಗಿ ನಮ್ಮ ತಾಲೂಕು ಆಡಳಿತ ಆಗಿರ್ಬೋದು, ನಮ್ಮ ಜಿಲ್ಲಾ ಆಡಳಿತ ಆಗಿರ್ಬೋದು, ನಮ್ಮ ಸರ್ಕಾರ ಕೂಡ, ನಾವು ಕೂಡ ಸಂಪೂರ್ಣವಾದ ಬೆಂಬಲವನ್ನ ಈ ಯೋಗಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡೋದ್ರ ಮುಖಾಂತರ ನಾವು ಮುಂದಿನ ದಿನಗಳಲ್ಲಿ ಈ ಒಂದು ಯೋಗ ದಿನಾಚರಣೆ ದಿನ ಅಷ್ಟೇ ಅಲ್ಲ, ನಿರಂತರವಾಗಿ ಇದಕ್ಕೆ ನಾವು ಬೆಂಬಲವನ್ನ, ಸಹಕಾರವನ್ನ ನಾವು ಕೊಡ್ತೀವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಸಮಯ ಬಹಳ ಆಗಿದೆ. ಇನ್ನು ನಾವು ಹುನಗುಂದಲ್ಲಿ ಕೂಡ ಈ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಣೆ ಮಾಡುವಂತಹ ಒಂದು ಕಾರ್ಯಕ್ರಮ ಇದೆ. ಆದ ಕಾರಣ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ತಮಗೆಲ್ಲ ಕೋರ್ತಾ, ತಮಗೆಲ್ಲ ಆ ಭಗವಂತ ತಮ್ಮ ಮಾನಸಿಕ ಸ್ಥಿತಿಯನ್ನ, ದೈಹಿಕ ಸ್ಥೈರ್ಯನ್ನ, ತಮಗೆಲ್ಲವನ್ನ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ಆ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡಿ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಳಕಲ್ನಲ್ಲಿ.
ಸರ್ಕಾರದ ವತಿಯಿಂದ ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ವಿಜಯಾನಂದ ಕಾಶಪ್ಪನವರ ಅವರ ಪ್ರೇರಣೆಯಿಂದ ಇವತ್ತು ಅದ್ಭುತವಾದಂತ ಯೋಗ ದಿನಾಚರಣೆಯನ್ನ ನಾವು ಇವತ್ತಿನ ದಿವಸ ಎಲ್ಲ ಆಚರಣೆ ಮಾಡಕತ್ತೀವಿ. ಆದ್ರೆ ಒಂದೇ ದಿನ ಯೋಗ ಮಾಡೋದಲ್ಲ, ಇದು ದಿನ ಮಾಡ್ಬೇಕು. ದಿನ ಮಾಡಿದ್ರೆ ಅವರ ಒಂದು ಮಾನಸಿಕ ಸ್ಥಿತಿ ಮತ್ತು ದೈಹಿಕ ಸ್ಥಿತಿ ಎರಡೂ ಸಮವಾಗಿ ಬರ್ತೈತಿ. ಮನುಷ್ಯನಿಗೆ BP sugar ಬರಂಗಿಲ್ಲ ಮತ್ತು ಡಿಪ್ರೆಷನ್ ಬರಂಗಿಲ್ಲ ಮತ್ತು ಮನಸ್ಥಿತಿ ಚಲೋ ಇರ್ತೈತಿ. ಯಾರು ಏನಾರ ಅಂದ್ರೆ ಸಹಿತ ಆ ಮನುಷ್ಯನ ಮನಸ್ಸಿಗೆ ಹಚ್ಕೊಳಂಗಿಲ್ಲ, ಮನಸ್ಸು ಅನ್ನೋದು ಬಹಳ ಗಟ್ಟಿ ಆಕತಿ. ಅದಕ್ಕೆ ಹಿಂಗಾಗಿ ಮನುಷ್ಯನು ಬಹಳ ಬ್ಯಾಲೆನ್ಸ್ ಆಫ್ ಮೈಂಡ್ ಅಂತ ಕರೀತಾರಲ್ಲ, ಅದು ಬರ್ತೈತಿ. ಮತ್ತು ಶರೀರ ಬಹಳ ಚಂದಾಗಿರ್ತೈತಿ. ಅದು ಮೈ ಹೊಟ್ಟೆ ಡುಮ್ಮ ಕೈಕಾಲು ಸಣ್ಣ ಆಗಂಗಿಲ್ಲ, ಬಹಳ ಚಂದಾಗಿರ್ತೈತಿ ಶರೀರ. ಅದಕ್ಕಾಗಿ ಇವತ್ತು ಆ ಯೋಗವನ್ನ ನಾವು ಮಾಡಿದ್ವಿ ಅಂತಂದ್ರೆ ನಮಗ ಬಹಳ ದೊಡ್ಡ ಲಾಭ ಆಕೈತಿ. ಅದಕ್ಕೆ ದಿನಾ ಮಾಡ್ಬೇಕು ಅದನ್ನ. ಅದಕ್ಕೆ ನಮ್ಮ ಸಂಗಮೇಶ್ ಬಂಡ್ರಗಲ್ ಅವರು ಇಲ್ಲೇ ನಮ್ಮ ಇದ್ರೊಳಗ ನಾಗನೂರು ಇದ್ರೊಳಗ ನಾಗನೂರು ರೋಡ್ ಐತಲ್ಲ, ಅಲ್ಲೊಂದು ದೊಡ್ಡದೊಂದು ಬೋರಾನರ್ ಪ್ಲಾಟ್ ಕೊಟ್ಟಾರ ಅವರು. ಅಲ್ಲಿ ಪ್ಲಾಟ್ ನಲ್ಲಿ ಚಲೋ ಯೋಗ ಮಾಡಿಸ್ತಾರ. ಅದಕ್ಕೆ ದಯವಿಟ್ಟು ದಿನಾರ ಅಲ್ಲಿಗೆ ಹೋಗಿ ಎಲ್ಲಾರು ಕಲೀರಿ. ಮತ್ತೆ ಇಲ್ಲಿ ನಮ್ಮ ಆಯುರ್ವೇದಿಕ್ ಕಾಲೇಜಾಗ ನಾಡಗೌಡ ಮೇಡಮ್ ಅವರು ಕೂಡ ಮಾಡಿಸ್ತಾರೆ ಸಾಯಂಕಾಲ 5ರಿಂದ 6. ಇವ್ರು ಬೆಳಿಗ್ಗೆ 6ರಿಂದ 7 ಇರ್ತೈತಿ. ಅದಕ್ಕಾಗಿ ಎಲ್ಲೆಲ್ಲೇ ಅಲ್ಲಿ ಸಂಗಮೇಶ್ ಬಂಡ್ರಗಲ್ ನೋಡ್ರಿ ಹೆಂಗದಾರ ಅವ್ರು ಸಬಾಳಾಗಿ. ಅದಕ್ಕ ಒಳ್ಳೆ ಯೋಗ ಮಾಡೋರೆಲ್ಲ ಹಂಗ ಇರ್ತಾರ. ಅದಕ್ಕ ದಯವಿಟ್ಟು ಏನೈತಲ್ಲ ಎಲ್ಲರೂ ಯೋಗ ಮಾಡ್ರಿ ಅಂತ ಹೇಳಿ. ಮತ್ತೆ ಈಗ ಸಮಯ ಬಹಳ ಆಗೈತಿ. ನೀವೆಲ್ಲರೂ ಕೂಡ ಆ ಯೋಗ ಮಾಡೋದ್ರಿಂದ ದೇಹ ಮತ್ತು ಮನಸ್ಸು ಬಹಳ ಶುದ್ಧವಾಗಿರ್ತೈತಿ ಅಂತ ಹೇಳಿ ಇವತ್ತು ನಮ್ಮ ಅತ್ಯಂತ ಪ್ರೀತಿಯಿಂದ ನಮ್ಮ ಉದ್ಘಾಟನೆ ಮಾಡಿದಂತ ವಿಜಯಾನಂದ ಕಾಶಪ್ಪನವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ಮಾತನ್ನು ಮುಗಿಸ್ತೇನೆ. ಶರಣ ಶರಣ.